Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಕಾರ್ತೀಕ ಮಾಸದಲ್ಲಿ ತುಂಬ ಜನ ಸ್ನೇಹಿತರೆ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಕಾರ್ತೀಕ ಸ್ನಾನವನ್ನು ಮಾಡ್ಕೊಳ್ತಾರೆ. ಎಲ್ರಿಗೂ ಕೂಡ ಆ ಬಾಡಿ ಸಪೋರ್ಟ್ ಮಾಡೋದಿಲ್ಲ. ಆರೋಗ್ಯವಾಗಿ ಇರುವಂಥವರು ಹಾಗೆ ಭಕ್ತಿಯಿಂದ ಮಾಡ್ಕೊಳ್ತಾರೆ. ನಾವು ಮಾಡ್ಕೊಂಡಿಲ್ಲ ಅಂದರೆ ಭಕ್ತಿ ಇಲ್ಲ ಅಂತ ಅರ್ಥ ಅಲ್ಲ, ಅದು ಅವರವರ ಒಂದು ಸಮಯದ ಅನುಗುಣವಾಗಿ ಮಾಡಿಕೊಳ್ಳುವಂಥವರು ಇರ್ತಾರೆ. ನೀವು ಈ ರೀತಿ ಮಾಡ್ಕೊಳ್ಳೋದಕ್ಕೆ ಸಮಯ ಇಲ್ಲ ಅಂತ ಹೇಳಿದ್ರು ಭಕ್ತಿಯಿಂದ ನೀವು ಮಾಡುವಂಥ ಕೆಲಸಗಳಲ್ಲೇ ಸ್ವಾಮಿಯನ್ನು ಭಗವಂತನನ್ನು ನೆನೆಸ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಸಮಯ ಇದೆ ನಾವು ಮಾಡ್ಕೊಳ್ತೀವಿ ಅನ್ನುವಂಥವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳಿಗೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ಮಾಡಿ ಅದರಿಂದ ಅನುಭವ ಪಡ್ಕೊಂಡು ಅದನ್ನು ತಿಳಿಸ್ಕೊಟ್ಟು ಹೋಗಿರುವಂಥ ಪರಿಹಾರಗಳು ಇದಾಗಿರುತ್ತೆ ಸ್ನೇಹಿತರೆ. ಇದನ್ನು ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು, ಅದರಿಂದ ನಮಗೆ ಎಲ್ಲವೂ ಒಳಿತೆ. ಈ ಪರಿಹಾರಗಳು ತುಂಬ ಜನ ಸ್ನೇಹಿತರೆ ಈ ಕಾರ್ತೀಕ ಮಾಸದಲ್ಲಿ ಇಷ್ಟು ದೀಪಾರಾಧನೆ ಮಾಡಬೇಕು, ಈ ರೀತಿ ದೀಪಾರಾಧನೆ ಮಾಡಬೇಕು, ಇದು ಮಾಡ್ಕೊಂಡಿಲ್ಲ ಅಂದರೆ ಕಷ್ಟ ಆಗುತ್ತೆ, ಕಷ್ಟ ಬಂದುಬಿಡುತ್ತೆ, ಸಂಕಷ್ಟಗಳಿಗೆ ಗುರಿ ಆಗ್ತೀವಿ, ಈ ಥರ ಎಲ್ಲನೂ ಭಯ ಪಟ್ಕೊಳ್ತಾರೆ. ಆ ಥರ ಏನೂ ಇಲ್ಲ. ನಾವು ನಂಬಿಕೆಯಿಂದ ಭಗವಂತನನ್ನು ಒಂದು ಹೂವು ಇಟ್ಟು ಕೈ ಎತ್ತಿ ಮುಗಿದು ಕೂಡ ಆ ಒಂದು ಭಕ್ತಿಯನ್ನು ತೋರಿಸಿದ್ರು ಕೂಡ ಭಗವಂತನು ಅನುಗ್ರಹವನ್ನು ತೋರಿಸ್ತಾನೆ. ನಮಗೆ ಆ ಮಾಡುವಂಥ ಪೂಜಾ ವಿಧಾನಗಳಿರಬಹುದು ಅಥವಾ ನಾವು ಯಾವುದೇ ರೀತಿಯಲ್ಲಿ ಮಾಡಿದ್ರೂ ಕೂಡ ಅದರಲ್ಲಿ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ಆಗ ಮಾತ್ರ ನಾವು ಭಗವಂತನಿಗೆ ಹತ್ತಿರ ಆಗ್ತೀವಿ. ಎಷ್ಟೋ ಆಡಂಬರದಿಂದ ಮಾಡಿದ್ರೆ ಹತ್ತಿರ ಆಗೋದಿಲ್ಲ. ಇದನ್ನು ನಾವೆಲ್ಲರೂ ಕೂಡ ನೆನಪಲ್ಲಿಟ್ಕೊಂಡು ಸರಳ ವಿಧಾನದಲ್ಲೇ ಮಾಡ್ಕೊಂಡು ನೋಡಿ. ಶಿವಸ್ವಾಮಿ ಒಂದು ಅಭಿಷೇಕ ಪ್ರಿಯ. ನಿಮ್ಮ ಶಕ್ತಿಯ ಅನುಸಾರ ದೇವಸ್ಥಾನಗಳಿಗೆ ಕೆಲವೊಂದು ಶಿವಾಲಯಗಳಲ್ಲಿ ನಾವೇ ಅಭಿಷೇಕವನ್ನು ಮಾಡಿಕೊಳ್ಳುವಂಥ ವ್ಯವಸ್ಥೆ ಕೂಡ ಇರುತ್ತೆ. ಪುಟ್ಟದಾಗಿ ನೀವೇ ಹಸುವಿನ ಹಾಲನ್ನು ತಗೊಂಡೋಗಿ ಮಾಡ್ಕೊಂಡು ಬರುವಂಥದ್ದು ಕೂಡ ಉತ್ತಮವಾಗಿರುತ್ತೆ. ತುಂಬ ಜನ ಅಂಗಡಿಗಳಲ್ಲೇ ಪ್ಯಾಕೆಟ್ ಹಾಲನ್ನು ತಗೊಂಡೋಗಿ ಅದನ್ನು ಹಾಗೆ ಒಂದು ಅರ್ಜೆಂಟಲ್ಲಿ ಅಭಿಷೇಕಗಳನ್ನು ಮಾಡ್ಕೊಂಡು ಬರುವಂಥದ್ದು ಇರುತ್ತೆ. ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಮಾಡಬೇಕು ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ದಿನನಾದರೂ ಮಾಡ್ಕೊಳ್ಬಹುದು. ವಾರ ವಾರ ನಾವು ಅಂಗಡಿಗಳಲ್ಲಿ ತಗೊಂಡೋಗಿ ಮಾಡೋದಕ್ಕಿಂತನೂ ಮನಸ್ಸಿಟ್ಟು ಒಂದು ದಿನ ಹಸುವಿನ ಹಾಲನ್ನು ನಾವು ತಗೊಂಡೋಗಿ ಮಾಡ್ಕೊಂಡು ಬರೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಕಾರ್ತೀಕ ಮಾಸದಲ್ಲಿ ನಾವು ತ್ರಿಮೂರ್ತಿಗಳು ನಿವಾಸ ಆಗಿರುವಂಥ ಅರಳಿ ಮರ. ಅರಳಿ ಮರ ಅನ್ನೋದು ತುಂಬ ಶ್ರೇಷ್ಠವಾಗಿರುವಂಥದ್ದು. ಮರದಲ್ಲಿ ಎಲೆಯನ್ನು ಕೀಳಬಾರ್ದು, ತಾನಷ್ಟಕ್ಕೆ ತಾನೇ ಬಿದ್ದಿರುತ್ತೆ. ಆ ಎಲೆಗಳನ್ನು ತಗೊಂಡು ಬರಬೇಕು, ಅಷ್ಟು ಶ್ರೇಷ್ಠವಾಗಿರುತ್ತೆ. ಈ ಎಲೆಯನ್ನು ಒಂದನ್ನು ತಗೊಂಡು ಬಂದಿದ್ದೆ ಅರಿಶಿಣದ ನೀರಲ್ಲಿ ತೊಳ್ಕೊಳ್ಳಿ ಸ್ನೇಹಿತರೆ. ಕ್ಲೀನಾಗಿ ತೊಳ್ಕೊಂಡು ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳಿ. ಈ ಥರ ಇಟ್ಬಿಟ್ಟು ನೀವು ಗಂಧವನ್ನು ಸ್ವಲ್ಪ ಪೇಸ್ಟ್ ಮಾಡಿಕೊಂಡಿದ್ದೆ ಸ್ವಸ್ತಿಕ್ಕನ್ನು ಬರೀರಿ. ಸ್ವಸ್ತಿಕ್ ಅನ್ನುವ ಸಿಂಬಲ್ಲು ನಮ್ಮ ಮನೆಯಲ್ಲಿರುವಂಥ ಯಾವುದೇ ನಕಾರಾತ್ಮಕ ಶಕ್ತಿಗಳು, ನಮ್ಮ ಮನಸ್ಸಲ್ಲಿ ನಕಾರಾತ್ಮಕ ಆಲೋಚನೆಗಳು, ನಮ್ಮ ಕೆಲಸಗಳಲ್ಲಿ ಆ ನಕಾರಾತ್ಮಕ ಒಂದು ವಿಚಾರಗಳಿರುತ್ತೆ, ಎಲ್ಲವನ್ನು ತೆಗೆದು ಬಿಸಾಕುವಂಥ ಕೆಲಸ ಈ ಸಿಂಬಲ್ಲಲ್ಲಿದೆ, ಈ ಎಲೆಯಲ್ಲಿ ಇದೆ. ಇದನ್ನು ಈ ರೀತಿ ನಾವು ಇಲ್ಲಿ ತಿಳಿಸ್ತಾ ಇದ್ದೀವಲ್ವ, ಆ ತೋರಿಸುವ ರೀತಿ ಬರ್ಕೊಳ್ಳಿ. ಸ್ವಸ್ತಿಕ್ಕನ್ನು ಬರೆದುಬಿಟ್ಟು ಈ ಥರ ಸೆಂಟ್ರಲ್ಲಿ ಒಂದೊಂದು ಡಾಟನ್ನು ಇಡಿ. ಇಟ್ಬಿಟ್ಟು ಶಿವಸ್ವಾಮಿಯ ಈ ಫೋಟೋ ಇದ್ದರೆ ನಿಮ್ಮ ಮನೆಯಲ್ಲಿ ಶಿವಸ್ವಾಮಿ ಪಾರ್ವತಿ ಸ್ವಾಮಿಯ ಒಂದು ಪೂರ್ತಿ ಕುಟುಂಬದ ಫೋಟೋ ಏನಾದರೂ ಇದ್ದರೆ ದೇವರ ಫೋಟೋ ಹಿಂದೆ ಇಟ್ಕೊಳ್ಬೇಕು, ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದು ನಮ್ಮ ಎಲ್ಲ ರೀತಿಯ ಕಷ್ಟ, ನಷ್ಟ, ಕಣ್ಣೀರು, ಬಾಧೆ ಪ್ರತಿಯೊಂದನ್ನು ಕೂಡ ತೆಗೆದುಕೊಳ್ಳುತ್ತೆ. ನಮ್ಮ ಸಮಸ್ಯೆಗಳನ್ನೆಲ್ಲವೂ ಕೂಡ ನಾವು ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಾ ಪರಮಶಿವನನ್ನು ಕೇಳ್ಕೊಳ್ಬೇಕು. ಸ್ವಾಮಿ ಅನುಗ್ರಹದಿಂದ ಈ ಎಲೆಯನ್ನು ನಾವು ಪೂರ್ತಿಯಾಗಿ ಅಲ್ಲೇ ಬಿಡಬೇಕು. ಈ ಥರ ಬಿಟ್ಟಾಗ ಇದು ಒಣಗುವವರೆಗೂ ಬಿಟ್ಬಿಡಬೇಕು ಸ್ನೇಹಿತರೆ. ಯಾವತ್ತು ಒಣಗುತ್ತೆ ನೋಡಿ, ಅದನ್ನು ಆ ದಿನ ನೀವು ತೆಗಿಬೇಕಾದ್ರೆ ತಲೆಗೆ ಸ್ನಾನವನ್ನು ಮಾಡಿ ತೆಗಿಬೇಕಾಗುತ್ತೆ. ನೋಡಿಕೊಂಡಿದ್ದೆ ತೆಗೆದುಬಿಟ್ಟು ಹರಿಯುವ ನೀರಿರುತ್ತಲ್ವ, ಆ ಜಾಗದಲ್ಲಿ ಬಿಡೋದಕ್ಕೆ ಪ್ರಯತ್ನಿಸಿ. ಇಲ್ಲ ಅಂದರೆ ಎಲ್ಲಾದರೂ ಸ್ವಲ್ಪ ದೂರದಲ್ಲಿ ಒಂದು ಹಸಿರು ಗಿಡಗಳು ಮರಗಳು ಇರುತ್ತೆ, ಆ ಗಿಡಗಳ ಹತ್ರ ಹೋಗ್ಬಿಟ್ಟಿದ್ದೆ ಸ್ವಲ್ಪ ಮಣ್ಣನ್ನು ಸರಿಸ್ಬಿಟ್ಟು ಮಣ್ಣೊಳಗಡೆ ಮುಚ್ಚಿಟ್ಬಿಡಿ, ತುಳಿಬಾರ್ದು. ಇದನ್ನು ನಾವು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ, ಮನೆ ಹತ್ರನೇ ಎಲ್ಲೋ ಒಂದು ಕಡೆ ಬಿಸಾಕ್ಬಿಡ್ತೀವಿ. ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನಾವು ಎಷ್ಟು ಶ್ರದ್ಧೆಯಿಂದ ಇದನ್ನು ಕೇಳ್ಕೊಂಡು ಮಾಡ್ಕೊಂಡಿರ್ತೀವಿ. ತುಂಬ ಜನಕ್ಕೆ ಒಂದು ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು, ಮನೆಯಲ್ಲೂ ಮಾಡ್ಕೊಳ್ಬಹುದು. ನಕಾರಾತ್ಮಕ ಶಕ್ತಿಗಳು ಇದ್ದರೆ ದೂರ ಹೋಗ್ಬಿಡುತ್ತೆ, ನಮ್ಮ ಮನೆಯಲ್ಲಿ ಇರೋದಿಲ್ಲ. ಆ ಶಕ್ತಿಗಳಿಂದನೇ, ಆ ಕಾಣದ ಶಕ್ತಿ ಇರುತ್ತಲ್ವಾ, ತುಂಬಾ ಕಷ್ಟ ಕೊಟ್ಬಿಡುತ್ತೆ. ಸಂಕಷ್ಟಗಳ ಸರಮಾಲೆನೇ ನಮ್ಮ ಮೇಲೆ ಇರುವಂಥ ಒಂದು ಭಾವ ನಮ್ಮ ಮೇಲೆ ಮೂಡುತ್ತೆ. ಹೌದು ಸ್ನೇಹಿತರೆ, ಅದಕ್ಕೆ ಇದನ್ನು ಮಾಡ್ಕೊಳ್ಳಿ, ತುಂಬ ಸುಧಾರಣೆ ಕಾಣ್ತೀವಿ, ತುಂಬ ಯಶಸ್ಸನ್ನು ಗಳಿಸುವಂಥ ಒಂದು ಪರಿಹಾರ ಅಂತ ಹೇಳಬಹುದು. ಇದನ್ನು ಮಾಡಿಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇದರ ಪ್ರಭಾವ ಯಾವ ರೀತಿ ನಿಮ್ಮ ಮೇಲೆ ಬರ್ತಾ ಇದೆ, ಆ ರಿಸಲ್ಟು ಅನ್ನೋದು ಯಾವ ಥರ ಬರುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.